ಡಾಕ್ಟರ್ ಸುರೇಶ್ ಅವರು ನಮ್ಮ ವೇದಿಕೆಯ ಮೇಲೆ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಇಂದು ನಮ್ಮ ಅಕ್ಷರೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವುದು ನಮ್ಮೆಲ್ಲರಿಗೂ ಕೂಡ ಸಂತಸವನ್ನ ತಂದಿದೆ. ಕೇವಲ ಇಂಜೆಕ್ಷನ್ ಮಾತ್ರ ದೇಹಕ್ಕೆ ಕೊಡುವುದಲ್ಲ, ಮನಸ್ಸಿಗೆ ಕೂಡ ಔಷಧಿಯನ್ನ ಕವನಗಳ ಮೂಲಕ ಕೊಡುತ್ತಾ ನಮ್ಮೆಲ್ಲರನ್ನು ಕೂಡ ಅವರ ಸಾಲುಗಳಲ್ಲಿ ನಮ್ಮ ಕನ್ನಡದ ಮನವನ್ನ ತಣಿಸಲು ಬರ್ತಾ ಇದ್ದಾರೆ ಡಾಕ್ಟರ್ ಸುರೇಶ್ ಅವರು.
ಆತ್ಮೀಯ ಮುದ್ದು ಮೂಡುಬಳ್ಳೆಯವರೇ ಹಾಗೂ ಉಳಿದ ಕವಿಗಳೇ, ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇರಲಿ. ಪ್ರಣಯ ಕಾಲ ಅಂತೇಳಿ ತಂಗಾಳಿ ನಿನಗೇಕೆ ಆತುರವು ಈ ರೀತಿ, ತಂಗಾಳಿ ನಿನಗೇಕೆ ಆತರವು ಆತುರವು ಈ ರೀತಿ, ಎನ್ನೆದೆಯ ಪರ್ಯಂತ ಹರಡಿಕೊಂಡು ಸೊಂಪಾದ ಭಾವಗಳು ಮುತ್ತುತಿರೆ ಮನದಲ್ಲಿ, ಸೇರು ಸುಮಧುರ ಕ್ಷಣವ ಬಳಸಿಕೊಂಡು. ತಂಗಾಳಿ ನಿನಗೇಕೆ ಆತುರವು ಈ ರೀತಿ, ಎನ್ನೆದೆಯ ಪರ್ಯಂತ ಹರಡಿಕೊಂಡು. ಬಿರುಗಾಳಿಯಾಗದಿರು ಬಾಳ ಪರಿಸರದಲ್ಲಿ, ಬಿರುಗಾಳಿಯಾಗದಿರು ಬಾಳ ಪರಿಸರದಲ್ಲಿ, ಧಮನಿ ಮಿಡಿಯುತ್ತಲಿರಲಿ ಇನ್ನಷ್ಟು ಕಾಲ, ಧಮನಿ ಮಿಡಿಯುತ್ತಲಿರಲಿ ಇನ್ನಷ್ಟು ಕಾಲ. ಬಹಳಷ್ಟು ಚಿಗುರುಗಳು ಬಲಿತು ಹಸಿರಾಗಲಿವೆ, ಬಹಳಷ್ಟು ಚಿಗುರುಗಳು ಬಲಿತು ಹಸಿರಾಗಲಿವೆ, ಇಲ್ಲವಾಗಿಸಬೇಡ ಒಲವಿನುಸಿರು, ಇಲ್ಲವಾಗಿಸಬೇಡ ಒಲವಿನುಸಿರು. ತಂಗಾಳಿ ನಿನಗೇಕೆ ಆತುರವು ಈ ರೀತಿ, ಎನ್ನೆದೆಯ ಪರ್ಯಂತ ಹರಡಿಕೊಂಡು. ಸುಫಲ ಭಾಗ್ಯಕ್ಕೆ ಬರಲಿ ಅರಳಿಸುವ ಸುಮದೆಡಗೆ, ಸುಫಲ ಭಾಗ್ಯಕ್ಕೆ ಬರಲಿ ಅರಳಿಸುವ ಸುಮದೆಡೆಗೆ, ಝೇಂಕರಿಸಿ ದುಂಬಿಗಳು ಎಗ್ಗಿಲ್ಲದೆ, ಝೇಂಕರಿಸಿ ದುಂಬಿಗಳು ಎಗ್ಗಿಲ್ಲದೆ, ಕೊಡು ಕಾಲ ಸ್ಪರ್ಶಿಸಲು ದರ್ಶಿಸಲು ಮಕರಂದ, ಕೊಡು ಕಾಲ ದರ್ಶಿಸಲು ಸ್ಪರ್ಶಿಸಲು ಮಕರಂದ, ಹೀರಿ ಪರಾಗವನು, ಹೀರಿ ಪರಾಗವನು ತಡೆಯಿಲ್ಲದೆ, ಹೀರಿ ಪರಾಗವನು ತಡೆಯಿಲ್ಲದೆ, ಬರುವ ನಾಳೆಗೆ ತರುವು ಶೋಭಿಸಲಿ ಅಂದದಲ್ಲಿ, ಬರುವ ನಾಳೆಗೆ ತರುವು ಶೋಭಿಸಲಿ ಅಂದದಲ್ಲಿ, ನವತರುಣಿ ಉಲ್ಲಾಸ ಹೊಂದಿದಂತೆ, ನವತರುಣಿ ಉಲ್ಲಾಸ ಹೊಂದಿದಂತೆ, ಬಿಡು ಸಮಯ ಕೊಡು ಹೃದಯ, ಬಿಡು ಸಮಯ ಕೊಡು ಹೃದಯ, ಪ್ರೇಮ ಸಂಚಾರಕ್ಕೆ ಸಂಚಕಾರವ ತರದೆ ಹಿಮಮುತ್ತಿನಂತೆ, ಸಂಚಕಾರವ ತರದೆ ಹಿಮಮುತ್ತಿನಂತೆ. ತಂಗಾಳಿ ನಿನಗೇಕೆ ಆತುರವು ಈ ರೀತಿ, ಎನ್ನೆದೆಯ ಪರ್ಯಂತ ಹರಡಿಕೊಂಡು, ಸೊಂಪಾದ ಭಾವಗಳು ಮುತ್ತುತಿರೆ ಮನದಲ್ಲಿ, ಸೇರು ಸುಮಧುರ ಕ್ಷಣವ ಬಳಸಿಕೊಂಡು, ಸೇರು ಸುಮಧುರ ಕ್ಷಣವ ಬಳಸಿಕೊಂಡು. ಧನ್ಯವಾದಗಳು.